ಅವೆಲ್ಲ ಕಷ್ಟ.
ಮುದ್ದಾಡು ಬಾರೋ ಮುದ್ದಾಡು ಬಾರೋ ಸಂಕೋಚ ಯಾಕೋ ರಸಿಕ. ಹಾಯ್ ಹಲೋ ಎಲ್ಲಾರ್ಗು ನಮಸ್ಕಾರ.
Welcome to
A V vlogs.
With with Vinu. Okay, ಏನಂದ್ರೆ ಇವಾಗ ನಾವು ಇನ್ನೇ ಸ್ಟಾರ್ಟ್ ಮಾಡ್ಬೇಕು ವ್ಲಾಗು ಅನ್ನೋಷ್ಟ್ರಲ್ಲಿ ವಿನು ಬಂದ. ಸೊ ಇವನ್ ಜೊತೆನೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಇವತ್ತೊಂಥರ ತುಂಬಾ ಏನು ಮೈ ಸೋಂಬೇರಿತನ ಆಗ್ಬಿಟ್ಟಿದೆ. ಯಾಕೆ ಅಂತ ಅಂದ್ರೆ ನಿನ್ನೆ ಎಲ್ಲ ಜರ್ನಿ ಮಾಡಿ ಸ್ಟ್ರೈನ್ ಆಗಿ ಊಟ ಎಲ್ಲ ಮಾಡಿ ಮಲಗಿದ್ವಿ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಹಾ, ಅಂದ್ರೆ ಮಲಗಿದ್ವಿ ಅಂದ್ರೆ ಹಂಗೆ ಮಲಗಿದ್ವಿ ಅಷ್ಟೇ, ಫುಲ್ ನಿದ್ದೆ ಹೋಗಿಲ್ಲ.
ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ವಿ. ಇವಾಗ ಮತ್ತೆ ಹಾ ಏನಾದ್ರು ಸ್ಕ್ರಿಪ್ಟ್ ಮಾಡ್ತಿದ್ದ ಅವನು ತರ್ ಮೋಜಿ ತರ್ಲೇದು.
ಹ್ಮ್ ಅದಕ್ಕೋಸ್ಕರ
ಓಕೆ, ಇವಾಗ ಹೋಗೋಣ ಅಲ್ಲ, ಊಟ
ಊಟಕ್ಕೆ ಕರೀತಾವ್ರೆ ಅಕ್ಕ
ಹ್ಮ್ ಹೌದು.
ಕರೀತಿದ್ದಾರೆ.
ಎಲ್ಲ.
ಹಾ, ಊಟ ಈಗ ಬಂದ ಇಂಟರ್ವ್ಯೂ.
ಇವನು ಇವಾಗ ಬಂದ ಜಸ್ಟ್. ಏನೇನ್ ಮಾಡಿದೆ ಇವತ್ತು? ಇಂಟರ್ವ್ಯೂ?
ಹಾ, ಅದು ಪ್ಲೇಸ್ಮೆಂಟಿಗೆ
ಏನ್ ಇಂಟರ್ವ್ಯೂ?
ಓ ಹೌದಾ?
ಓ
ನಂಗೆ ಇರ್ಲಿಲ್ಲ, ನಾನು ನೆಕ್ಸ್ಟ್ ಕಲೀಲಿಕ್ಕಿದ್ದೇನಲ್ಲ,
ಹಾ ಹಾ ಹೌದು ಹೌದು.
ಹ್ಮ್ ಇವನು ಇನ್ನ ಕಲೀಲಿಕ್ಕಿದ್ದಾನೆ, ನೆಕ್ಸ್ಟ್ ಬರುತ್ತೆ.
ಅದಕ್ಕೆ.
ಇವಾಗ ಟೈಮ್ ಎಷ್ಟಾಗುತ್ತಾ?
ಎರಡು ಹಾ ಎರಡೂವರೆ ಟೈಮ್, ಊಟದ ಟೈಮ್ ಆಗಿದೆ.
ಮಧ್ಯಾಹ್ನ ಊಟದ ಟೈಮು. ಅವರೆಲ್ಲ ಪಾಪ ಆಗಿಂದ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಕರೀತಾರೆ, ನಾವು ಇನ್ನ ಹೋಗಿರ್ಲಿಲ್ಲ, ಇವಾಗ ಹೋಗ್ಬೇಕು. ಆ
ಆ, ಮತ್ತೆ ಇವಾಗ ಊಟ ಎಲ್ಲ ಆದ್ಮೇಲೆ ಮತ್ತೆ ಸ್ಟಾ ನಮ್ಗೆ ಇವತ್ತು ಪುರ್ಸೊತ್ತೇ ಇಲ್ಲ. ಏನಂದ್ರೆ ತರ್ಲೆ ಮೋಜಿ ತರ್ಲೆದು ಶೂಟಿಂಗ್ ಮಾಡ್ಬೇಕು.
ಇನ್ನ ಮೋಜಿ ತರ್ಲೆ ಅದು. ಹೌದು,
ಶೂಟಿಂಗ್ ಗೊತ್ತಲ್ಲ, ನೋಡಿದೀನಲ್ಲ ಈ ಸ್ವಾಮಿದು.
ಈ ಸ್ವಾಮಿಗಳ್ದು, ಇವನ್ ಸ್ವಾಮಿ, ಇವನು ಪಿ ಕೆ.
ಅಲ್ಲ ಅಲ್ಲ ಅಲ್ಲ, ಹಾ
ಟೀಕೆ.
ನಮ್ ಪಿ ಕೆ ಅದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆ ಅಂದ್ರೆ ಆತರ ಹ್ಮ್ ತುಂಬಾ ಕಷ್ಟ ಆಗುತ್ತೆ.
ಒಂದೊಂದು ಶೂಟಿಂಗ್ ಮಾಡೋದು ಎಷ್ಟೆಷ್ಟು ಕಷ್ಟ ಅಂದ್ರೆ ಇವಾಗ ತೋರಿಸ್ತೀನಿ ನೀವು ನಿಮ್ಗೆ ಏನೇನಾಗುತ್ತೆ ಏನೋ ಅಂದ್ಬಿಟ್ಟು. ಶೂಟಿಂಗ್ ಆದ್ಮೇಲೆ ಪ್ರೊಸೆಸ್ ಇದೆಯಲ್ಲ, ಅದು ಇನ್ನೂ ಕಷ್ಟ.
ಹೌದು, ಇನ್ನ ಕಷ್ಟ ಅದು. ಎಡಿಟಿಂಗು ನಾಳೆ ಅಪ್ಲೋಡ್ ಮಾಡ್ಬೇಕು.
ಹ್ಮ್
ಶೂಟಿಂಗ್ ಕೂಡ ಇನ್ನ ಆಗಿಲ್ಲ, ಯಾಕಂದ್ರೆ ನಾವು ಜರ್ನಿ ಎಲ್ಲ ಮಾಡಿ ಬಂದ್ವಿ. ಪಾಪ ಅಕ್ಕವರು ಫುಲ್ ಬ್ಯುಸಿ, ನಮಗೋಸ್ಕರ ಅದು ಇದು ಮಾಡಿ.
ಹ್ಮ್
ಇವಾಗ ಇವನ್ ಬಂದಲ್ಲ, ನಮಗ್ ಮೈನ್ ಟೆನ್ಷನ್ ಇರೋದು ಅಂತ ಅಂದ್ರೆ ಇವ್ರದ್ದು ಶೂಟಿಂಗ್ ಆದ್ರೆ ನಮ್ದು ಅಕ್ಕಂದು ಬಾವಂದೆಲ್ಲ ಒಂದೊಂದೇ ಟೇಕಲ್ಲಿ ಆಗೋಗುತ್ತೆ.
ಹಾ
ಇವ್ರದ್ದು ಏನಕ್ಕೆ ಕಷ್ಟ ಅಂದ್ರೆ ಪಾಪ ಅವ್ರಿಗಿನ್ನ ನೀಟಾಗಿ ಬರಲ್ಲ ಅವ್ರಿಗೆ. ಆ ಅವನು ಪಿ ಕೆ ಅಂತ ಅಂದ್ರೆ ಅವನ್ ಕ್ಯಾರೆಕ್ಟರೇ ಇಂಗ್ಲಿಷ್ ಫಾರಿನ್ ಅವ್ರ ತರಾನೇ ಬರ್ಬೇಕು, ಆ ತರನೇ ಮಾತಾಡ್ಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಯ್ ಬಾವಾ, ಹೌದು ಬಾವಾ, ಮಾವ.
ಸೊ ಅದಕ್ಕೋಸ್ಕರ ಪಾಪ ಅಷ್ಟೇ. ಅದು ಬಿಟ್ರೆ ಬೇರೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಓಕೆ, ಈಗ ಹೋಗಿ ಊಟ ಮಾಡ್ಬಿಟ್ಟು ನಿಮ್ಗೆ ಸಿಗ್ತೀವಿ.
ಮತ್ತೆ ಇನ್ನೊಂದ್ ಏನಂದ್ರೆ, ಎಷ್ಟೊಂದ್ ಜನ ಹೇಳಿದ್ರು ಅಕ್ಕಪ್ ನಿಮ್ಗೆ ಪ್ರಾಂಕ್ ಪ್ರ್ಯಾಂಕ್ ಮಾಡ್ತಾರೆ ಪ್ರ್ಯಾಂಕ್ ಮಾಡ್ತಾರೆ ಅಂತ.
ಫ್ರಾಂಕು
ನಿಜವಾಗ್ಲೂ ನಮ್ಗೆ ದೇವರಣೆ ಒಂದು ಸುಳಿವು ಸಿಗ್ಲಿಲ್ಲ ನಮ್ಗೆ.
ಅದು ಹಂಗ ನಂಬಿಸಿದ್ರು ನಮ್ಗೆ.
ನೀವ್ ಗೊತ್ತ ಏನಂದ್ರೆ ನೀವ್ ಹೇಳಿದ್ರಿ ನಿಮ್ಗೆ ಏನಂದ್ರೆ ಅಕ್ಕ ಅವ್ರು ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡ್ತಾರೆ ಪ್ರ್ಯಾಂಕ್ ಮಾಡ್ತಾರೆ ಅಂತ.
ಹೌದು,
ನಾವ್ ಏನಂತ ತಿಳ್ಕೊಂಡ್ವಿ, ನಿಜವಾಗ್ಲೂ ಅವ್ರು ಆ ತರ ಹೇಳಿದ್ರು ನಮ್ಗೆ, ಕೆಲ್ಸ ನಿಜವಾಗ್ಲೂ ಇದೆ ನಮ್ಗೆ ಅಂತ ಏನೇನೋ ಪ್ರೂಫ್ ಎಲ್ಲ ಕಳ್ಸಿದ್ರು ನಮ್ಗೆ.
ಹ್ಮ್ ಅದೇ ಪ್ರೂಫ್ ಎಲ್ಲ ಸೆಂಡ್ ಮಾಡಿದ್ದಕ್ಕೆ ನಮ್ಗೆ ಅದೇ.
ಆ ಅದು ನಾವ್ ನಂಬಿದಿದ್ದು, ಇಲ್ಲಾಂದ್ರೆ ನಾವು ನಂಬ್ತಾ ಇರ್ಲಿಲ್ಲ. ಸೊ ಹಂಗಾಯ್ತು. ಮತ್ತೆ ಒಳ್ಳೆ ಪ್ರ್ಯಾಂಕ್ ಮಾಡಿ ಅವ್ರು ಸಕ್ಸಸ್ ಆದ್ರು.
ಹೌದು. ಓಕೆ, ಇವಾಗ ಹೋಗಿ ಊಟ ಮಾಡ್ಬಿಟ್ಟು ನೆಕ್ಸ್ಟ್ ನಾವು ನಿಮ್ಗೆ ಸಿಗ್ತೀವಿ.
ಇದ್ ನೋಡಿ, ಇದು
ಇದು ನಮ್ಮ ಫ್ಲೆವಿಟಾ ಕಮ್ ಜಂಜಿ ಜಿಂಜು ಆಮೇಲೆ ಜೆನ್ನಿ, ಇವ್ರದ್ದೆಲ್ಲಾರ್ದು ಒಂದೇ ತಟ್ಟೆ, ನಾಲ್ಕು ಜನದ್ದು ಒಂದೇ ತಟ್ಟೆ.
ಜಿಂಜು ಮೂರ್ ಜನನು ಎಲ್ಲಾರು ಊಟ ಹಾಕೊಂತಿದ್ದಾರೆ.
ಈಗ ನಾವು ಹಾಕೊಂಡು ತಿನ್ನುವ ಟೈಮು.
ಏನೇನ್ ಮಾಡಿದ್ದಾರೆ ತೋರ್ಸ.
ಮೊಟ್ಟೆ,
ಮೊಟ್ಟೆ, ಎಗ್ ಕರಿ, ಚಿಕನ್
ಮಾಸ್ಪುರಿ
ಚಿಕನ್ ಸಾರು, ದಪ್ಪ ರೈಸು.
ಸಾಂಬಾರ್, ಅದು ಮಂಗಳೂರು ರೈಸು,
ಉಂಡಾ ಫಿಶ್?
ಹಾ ಈ ಇಂಚೆನೆ ಕೊಡ
ಇದು fried rice, veg fried rice. ಇಷ್ಟು ಮಾಡಿದ್ದಾರೆ.
ಸೊ ಇದು ನಮಗೆ, ನಾವು ಅದು ದಪ್ಪ ಅಕ್ಕಿ ನಮಗೆ
ವೈಟ್ ರೈಸ್ ತಿನ್ನಲ್ಲ ಅಂತ,
ದಪ್ಪ ಆಗ್ತೀರ
ದಪ್ಪ ಅಕ್ಕಿ ತಿನ್ನಲ್ಲ,
ಅಲ್ಲ, ದಪ್ಪ ಆಗ್ತೀರಂತ ದಪ್ಪ.
ಅದು ತಿಂದ್ರೆ ದಪ್ಪ ಆಗಲ್ಲ ಆಕ್ಚುಲಿ.
ದಪ್ಪ ಅಕ್ಕಿ ತಿಂದ್ರೆ ದಪ್ಪ ಆಗಲ್ಲ ಅಂತ.
ಹಾ,
ನೀನೀಗ ಊಟ ಮಾಡು. ನಮ್ಮ ಪಜ್ಜು ನಮ್ಮ ಪಜ್ಜು ಚೇಂಜ್ ಆಗಿದ್ದಾನೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ. ಪಜ್ಜು ಚೇಂಜ್ ಆಗೋದಕ್ಕೆ ಕಾರಣ
ನೀವು
ನಾವಂತೆ. ಸೊ ಆಮೇಲೆ ವಿಚಾರಿಸ್ಕೋತೀನಿ,
ಹೇಳ್ಬೇಕು.
ಹೇಳ್ಬೇಕಂತೆ. ಏನು ಹೇಳ್ಬೇಕಿಲ್ಲ ತಿನ್ನು. ಓ ಬಿಸಿ ಯಾವಾಗ್ಲೂ ಯಾವಾಗ್ಲೂ ಬಿಸಿ.
ಯಾವಾಗ್ಲೂ ಬಿಸಿ ಏನಾದ್ರು ಹೊತ್ಕೊಂಡು ಕುತ್ಕೋತಾನೆ ಇರೋದು ಅವ್ರು. ಅಲ್ವಾ?
ಹಂಗೆ
Aunty aunty
ಕಾನ್ಗೆರೆ ಕೊಂಡೋಗ್ರಿಗೆ
full busy ಇದಾರೆ ಅವರು.
ಓಕೆ, ರಸಮ್ಮು ಇದೆ
ಹ್ಮ್ ರಸಂ ಸಹ ಇದೆ, ಎಲ್ಲರೂ ತಿನ್ಬೋದು.
ನೋಡು, ಇಲ್ಲಿ ತೋರ್ಸ.
ಅರ್ಜುನ ಹಾಕೊಂಡು ಆಲ್ರೆಡಿ ಬಂದು ಕೂತವನೆ, ಅವ್ನ್ ಲಿವರೇ ಹಾಕೊಂಡ್ ಬಂದ್ಬಿಡು ಅಂತ.
ನಮ್ಗೆ Veg veg fried rice with egg.
ತಿನ್ಸು.
ಹ್ಮ್
ಮೊನ್ನೆ ಕೂಡ ಹಾಗೆ ಮಾಡಿದ್ರಿ.
ಯಾರು? ನಾನಾ?
ಹ್ಮ್ ಹ್ಮ್
ಹೌದಾ,
ಸೊ ಅಣ್ಣ ತಂಗಿ ತುಂಬಾ ಬಾಂಧವ್ಯದಿಂದ ಊಟ ಮಾಡ್ತಿದ್ದಾರೆ.
ಚೆನ್ನಾಗಿದೆ.
ಇವ್ರು ನೋಡಿದ್ರೆ ಕೀಲ್ಗೊಂಬೆ ಅಲ್ಲಾಡಲ್ವತ್ತಲ್ಲ, ಹಂಗಲ್ಲ.
ಹ್ಮ್
ನಂಗೆ ಇಷ್ಟ ಆದ ನಾನು ಹಾಗೆ ಮಾಡ್ತೀನಿ.
ಹಿಂಗೆ ಇನ್ನೊಂದ್ಸತಿ ಮಾಡು.
ತುಂಬಾ ಚೆನ್ನಾಗಿದೆ.
ತಕಬೂಮ್ ತಕಬೂಮ್.
ಓಕೆ, ಇವಾಗ ಎಲ್ಲ ಏನ್ ಮಾಡ್ತಿದ್ವಿ ಅಂತ ಅಂದ್ರೆ ಮೋಜಿ ತರಲೆ ಕುಟುಂಬ.
ಶೂಟಿಂಗ್ ಮಾಡ್ತಿದೀವಿ, ನಾನು ಗೋಡಂಬಿ ತಿಂತಾ ಇದೀವಿ.
ಅವ್ರು ನೋಡಿ ತಿಂತಾ ಇರೋದು, ನಾವೆಲ್ಲ ಕಷ್ಟ.
ಮುದ್ದಾಡು ಬಾರೋ ಮುದ್ದಾಡು ಬಾರೋ ಸಂಕೋಚ ಯಾಕೋ ರಸಿಕ ರಸಿಕ ಆಡಾಡು.
ಮುತ್ತಂತ ಮೈನ.
ಕಲಿಯ ಮೈದಾನದಲ್ಲಿ ಚೆಲ್ಲಾಟ ಆಡಲು ರಸಿಕ ರಸಿಕ.
ಓಕೆ ನೋಡಿ, ನಾವೆಲ್ಲ ಇಲ್ಲಿ ಇಷ್ಟು ಕಷ್ಟ ಪಡ್ತಿದ್ರೆ ಅವ್ನು ಆರಾಮಾಗಿ ತಿನ್ಕೊಂಡು
ಹ್ಮ್
ಹೌದಕ್ಕ,
ಕೂತವನು ಗೋಡಂಬಿ.
ಗೋಡಂಬಿ ತಿಂತ ಇದ್ದಾರೆ.
ಈಗ ತಾನೇ ನಾನು ಶೂಟ್ ಮುಗಿಸಿ ಬಂದು ಕೂತು ಗೋಡಂಬಿ ಅಕ್ಕ ಕೊಟ್ಟರು ತಿಂತಾ ಇದೀನಿ. ಇನ್ನು ಬಾವ ಅಕ್ಕಂದ್
ಅಕ್ಕ
ನಮ್ದು ಫ್ಯಾಮಿಲಿ, ಹ್ಯಾಶ್
ಆಗಿಲ್ಲ,
ಅಕ್ಕ
ಟ್ಯಾಗ್ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು.
ಮಗ ತಮ್ಮಂದ್ರನ್ ಬಿಟ್ಬಿಡು ನೋಡಿ,
ತಮ್ಮಂದಿರ್ನ ಬಿಟ್ಬಿಟ್ರು, ತಮ್ಮದ್ರ ಲೆಕ್ಕಕ್ಕೆ ಇಲ್ಲ ಈಗ.
ತಮ್ಮಂದಿರು ದೂರ ಇದ್ದಾರೆ.
ದೂರ ನಿಂತೆ
ಹಾ, ಈಗ ಸರಿ ಆಯ್ತು, ಫುಲ್ ಆಯ್ತು ಇವಾಗ.
ಅವನ್ನೇ ಮುಚ್ಬಿಟ್ಟೆ. ಓಕೆ, ಇವಾಗ ಶೂಟ್ ಮಾಡ್ತಿದ್ವಿ. ಶೂಟ್ ಎಲ್ಲ ಆದ್ಮೇಲೆ ಸಿಗ್ತೀವಿ.
ಎಲ್ಲಿ?
ಗೊತ್ತಿಲ್ಲ, ನೆಕ್ಸ್ಟ್ ಲೊಕೇಶನ್ ಅಲ್ಲಿ
ಇಲ್ಲ, ಮೊಬೈಲ್ ಅಲ್ಲಿ ಮೊಬೈಲ್ ಅಲ್ಲಿ ಸಿಗ್ತೀವಿ.
ಈಗ ಹೊರಗಡೆ ಹೋಗ್ಲಿಕ್ಕೆ ಉಂಟು ನಮಗೆ.
ಮೊಬೈಲ್ ನಲ್ಲಿ ಅದೇ. ಹೌದು,
ಹಾ, ಹೊರಗಡೆ ಹೋಗ್ಲಿಕ್ಕೆ ಉಂಟು. ಹಾಗಾಗಿ ಬೇಗ ಬೇಗ ಶೂಟ್ ಮುಗಿಸಿ ಹೊರಗಡೆ ಹೋಗೋಣ. ಇಲ್ದ್ರೆ ಲೇಟ್ ಆದ್ರೆ ಮತ್ತೆ ಏನು ಕೂಡ ಕಾಣುದಿಲ್ಲ.
ಓಕೆ, ಇವಾಗ ಬೇಗ ಮುಗಿಸಿ ಆಮೇಲೆ ಸಿಗ್ತೀವಿ.
ಹ್ಮ್ ಹ್ಮ್
ಇವಾಗ ಏನ್ ಏನಾಯ್ತು?
ಇಲ್ಲ ಬರ ಬಾರ್ಡರ್ಸ್
ಹ್ಮ್
ಆಮೇಲೆ
ಕಾಡ್ತಾನೆ.
ಇವಾಗ ಅಕ್ಕ ಸ್ಟೋರಿ ಎಲ್ಲ ಚೇಂಜ್ ಮಾಡಿದೀವಿ.
ತಂದಾಳ सांगले लास्ट टाइम नाका ಅವನ दुसऱ्या करी आम चेंज करी आम.
ಸ್ಟೋರಿ ಚೇಂಜ್ ಮಾಡಿದ್ಮೇಲೆ ಏನು ಮಾಡೋಕ್ಕಾಗುತ್ತೆ ಅಕ್ಕ? ಫ್ಲೆವಿಟಕ ಫ್ಲೆವಿಟಕ ಹ್ಯಾಪಿ ಬರ್ತ್ಡೇ ನಿನಗೆ, ಹ್ಯಾಪಿ ಬರ್ತ್ಡೇ ಓ ಹ್ಯಾಪಿ ಬರ್ತ್ಡೇ ನಿನ್ನಲ್ಗೆ ಬರ್ತ್ಡೇ.
ಹ್ಯಾಪಿ ಬರ್ತ್ಡೇ ನಿಂಗೆ, ಹ್ಯಾಪಿ
ಓಕೆ, ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ನಿಜವಾಗ್ಲೂ ಗೊತ್ತಿಲ್ಲ.
ಅಕ್ಕನಿಗೂ ಗೊತ್ತಿಲ್ಲ.
ಅಕ್ಕ ಎಲ್ಲಿಗೆ ಅಕ್ಕ ಹೋಗ್ತಾ ಇದೀವಿ ಹೇಳಿ ಅಂದ್ರೆ ಗೊತ್ತಿಲ್ಲ, ಪಾರ್ಕು ಅಲ್ಲಿ ಅಂದ್ರು, ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಬಾವ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ.
ಸೊ ಏನಕ್ಕೆ ಈ ತರ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀವಿ?
ಯಾಕೆಂದ್ರೆ ಯಾವ್ದು ಮಾಡ್ಲಿಕ್ಕೆ?
ರೀ
ರೀಲ್
ರಿದಮ್ ಆಫ್ ಶಿವಪ್ಪ.
ಶಿವಪ್ಪ, ಶಿವಪ್ಪನ ನೀವು ನೋಡ್ಬೇಕು ಅಂತ ಅಂದ್ರೆ, ಈ ರಿದಮ್ ಆಫ್ ಶಿವಪ್ಪನ ನೀವು ನೋಡ್ಬೇಕು ಅಂತ ಅಂದ್ರೆ ಮೋಜಲ್ಲಿ ನಮ್ಮನ್ನ ಅಕ್ಕನ ಫಾಲೋ ಮಾಡ್ಕೊಳ್ಳಿ.
ರಿದಮ್ ಶಿವಪ್ಪ
ಏನಕ್ಕ?
ಮೋಜಲ್ಲೂ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡ್ಕೊಳ್ಳಿ, ಮತ್ತೆ
ಆಮೇಲೆ ಇನ್ಸ್ಟಾದಲ್ಲೂ ಕೂಡ,
ಇನ್ಸ್ಟಾದಲ್ಲೂ ಕೂಡ, ಅಕ್ಕನ ಇನ್ಸ್ಟಾಗ್ರಾಮ್ ಅಲ್ಲೂ ಇರುತ್ತೆ.
ಫೇಸ್ಬುಕ್ ಅಲ್ಲೂ ಬಿಡ್ತಾ ಇರ್ತೀವಿ ನಾವು.
ಅಲ್ಲಿ ಕೂಡ ಎಲ್ಲ ಕಡೆ ಫಾಲೋ ಮಾಡಿ.
ಎಲ್ಲಾ ಕಡೆ ಫಾಲೋ ಮಾಡ್ಕೊಬಿಡಿ. ನಾವೇನೇನ್ ಮಾಡ್ತೀವಿ
ನಮ್ಮ ಹಿಂದೆ ಮಾತ್ರ ಬರಬೇಡಿ.
ಫಾಲೋ ಮಾಡ್ಕೊಂಡ್ ಬರ್ಬೇಡಿ. ಸುಮ್ನೆ ಜೋಕ್ ಮಾಡಿದ್ದು.
ಹೌದಷ್ಟೇ.
ಓಕೆ, ಈಗ ನಾವ್ ಹೋಗ್ತಿರೋ ಲೊಕೇಶನ್ ಎಲ್ಲ ಬಂದು ಬಾವಂಗ್ ಗೊತ್ತು, ಎಲ್ಲಿಗೆ ಹೋಗ್ತಿದೀವಿ, ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಬಾವ ಅನ್ನೋದು ಬಾವಂಗ್ ಮಾತ್ರನೇ ಗೊತ್ತು. ನಮ್ಗೆ ಆ ಒಂದು ಐಡಿಯಾ ಇಲ್ಲ.
ಫ್ಲೆವಿ ಫ್ಲೆವಿ ಫ್ಲೆವಿಟಾ
ಸೊ ಹೋದ್ಮೇಲೆ ನಿಮ್ಗೆ ತೋರಿಸ್ತೀವಿ ಎಲ್ಲಿಗೆ ಹೋಗ್ತಿದೀವಿ ಏನೇನು ಅಂತ.
ಅವಳು
ಏನ್ ಗೊತ್ತಾ, ಎಷ್ಟು ಜನ ಟ್ವಿನ್ನಿಂಗು ಇವತ್ತು. ಅಕ್ಕ ಮತ್ತೆ ಅವಳು ಪ್ಲವಿಟಾ ಅಕ್ಕ ಟ್ವಿನ್ನಿಂಗ್ ತರ ಹೇರು.
ಹ್ಮ್
ಮತ್ತೆ ಅಲ್ಲೋಡಿ, ಹ್ಮ್ ಅಲ್ಲೋಡಿ ಅವರಿಬ್ರು ಅಷ್ಟೇ
ಇದು ಡ್ರೆಸ್ ಕೂಡ ಟ್ವಿನ್ನಿಂಗ್ ತೋರ್ಸಣ್ಣ.
ಹಾ ಹೌದು,
ಟ್ವಿನ್ನಿಂಗ್.
ನಮ್ದು ಡ್ರೆಸ್ ತೋರಿಸಿ, ನಮ್ದು ಡ್ರೆಸ್ ತೋರಿಸಿ.
ನಾವಿಬ್ರೆ ಪಾಪ ಆಚೆ. ಓ ಇವ್ರ ಬಟ್ಟೆ.
ಏಳು ಟ್ವಿನ್ನಿಂಗ್ ಇಲ್ಲ.
ಇದ್ದೀವಿ ಬ್ಲಾಕ್ ಬ್ಲಾಕ್. ನೀವಿಲ್ಲ ಅಣ್ಣ, ನೀವಿಲ್ಲ. ಹಾ, ಶೂ ಶೂ ಶೂ.
ಹೋಗೋಣ ಹೋಗೋಣ.
ಓಕೆ, ಹೋಗೋಣ ಈಗ ಹೊರಟ್ಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀವಿ ಅಲ್ಲೋದ್ಮೇಲೆ ಜಾಗಕ್ಕೆ.
ಹೋಗೋಣ ಹೋಗೋಣ, ಸಿಗ್ತೀವಿ ನಿಮ್ಗೆ ಆಮೇಲೆ.
ನಾವು ಎಲ್ಲಿಗೆ ಬಂದಿದೀವಿ ಅಂದ್ರೆ
Sultan Bathery view Point ಬಂದಿದೀವಿ.
view point. ಹ್ಮ್
ಇಲ್ಲಿ ಫುಲ್ ಏನಂತಾರೆ ನದಿ ವ್ಯೂ ಪಾಯಿಂಟ್ ಅಂದ್ರೆ ವ್ಯೂ ಪಾಯಿಂಟ್ ಅಂದ್ರೆ ನದಿ ಎಲ್ಲ ಇಲ್ಲಿ ಕಾಣಿಸುತ್ತೆ. ಮತ್ತೆ ಬೋಟಿಂಗ್ ಎಲ್ಲ ಇದೆ. ಬೋಟಿಂಗ್ ಹೋಗೋಣ ಅಂತ ಅನ್ಕೊಂಡ್ವಿ, ಇಲ್ಲಿ ಟೈಮ್ ಆಯ್ತಂತೆ.
ಏನಂದ್ರೆ ಅರ್ಧ ಗಂಟೆ ಬೇಕಂತೆ ಒಂದು ಬೋಟ್, ಆದ್ರೆ ಜನ ತುಂಬಬೇಕು. ಸೊ ಅಷ್ಟೊಂದು ಜನ ಇಲ್ಲ ಇಲ್ಲಿ.
ಹೌದು, ಮತ್ತೆ ಅದು ಅಲ್ಲದೆ ಟೈಮು ಆಯ್ತು, ಹೋಗ್ಬೋದಂತೆ.
ಮತ್ತೆ ಹ್ಮ್
ಮತ್ತೆ ಬರ್ಬೇಕಾದ್ರೆ ಅಲ್ಲಿಂದ ಮತ್ತೆ ರಿಟರ್ನ್ ಬೋಟು ಸಿಗಲ್ವಂತೆ. ಅದಕ್ಕೋಸ್ಕರ ಬೇಡ, ಇನ್ನೊಂದಿನ ಬಂದು ಬೇಕಾದ್ರೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ನೋಡಿ ಎಲ್ಲಿ ಹೆಂಗ್ ಹೋಗೋರು ನೋಡ್ರಿ ಅಲ್ಲಿ ನಮ್ಮನ್ನ ಬಿಟ್ಟು. ಹಲೋ
ಆ ಹಿಂಗೆ ಕರ್ಕೊಂಡು ಹೋಗ್ತವ್ರೆ. ಮತ್ತೆ ಹೇಳಿದ್ವಲ್ಲ ರೀಲ್ಸ್ ಮಾಡ್ಬೇಕು ಅಂತ, ಅದಕ್ಕೆ ರೀಲ್ಸ್ ಎಲ್ಲ ಮಾಡ್ಕೊಂಡು
ಹ್ಮ್ ಇವಾಗ ರೀಲ್ಸ್ ಮಾಡ್ಬೇಕಂತೆ. ಓಕೆ, ಆಮೇಲೆ ಮತ್ತೆ ರೀಲ್ಸ್ ಎಲ್ಲ ಆದ್ಮೇಲೆ ಏನಾಗುತ್ತೆ ಏನು ನೋಡೋಣ.
ನೋಡಿ. ಪಾಪ ಚೆನ್ನಾಗಿರೋ ಗಿಡನ ಕಿತ್ತಿ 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 ಏನಕ್ಕೆ ಇಟ್ಕೊಂಡವಳೆ? ಏನಕ್ಕೆ ಇಟ್ಕೊಂಡಿದ್ಯಾ?
ಸುಮ್ನೆ
ಏನ್ ಮಾಡ್ತೀಯ ಅದ್ರಲ್ಲಿ?
ಗೊತ್ತು ಕೊಡುದು ನಿಮ್ಗೆಲ್ಲ.
ಏನದು ಕಡ್ತಾ ಬರೋದಲ್ಲ ತಾನೇ ಅದು?
ಆದ್ರೆ ಇದು ಹುಲ್ಲು ಚೆನ್ನಾಗಿರೋ ಗಿಡ ಅಂತೆ.
ಹುಲ್ಲು ಹುಲ್ಲ ಏನೋ ಪಾಪ ಅದ್ರ ಪಾಡಿಗೆ ಅದು ಬೆಳ್ದಿತ್ತಲ್ಲ, ನೀನ್ ಯಾಕೆ ಕಿತ್ತದೆ?
ಅದು ಇನ್ನು ನಾಳೆ ಸತ್ ಸತ್ತೋಗ್ತದೆ. ಅದಕ್ಕಿಂತ ಮುಂಚೆ ಇವತ್ತು ನಾನು
ಓ ಇವಳಿಗೆ ಅದೇನೋ ದಿವ್ಯ ದೃಷ್ಟಿ ಐತಿ ಇವಳಿಗೆ, ನಾಳೆ ಸತ್ತೋಯ್ತದೆ ಗೊತ್ತು ಇವಳಿಗೆ. ತಿನ್ನಕ್ಕೆ ಅಂತ ಸಿಂಪಲ್ ಆಗಿ ಹೇಳು, ಹಸು ಎಲ್ಲ ತಿಂತಾವಲ್ಲ ಅವಾಗ ಅವಾಗ ಹಂಗ್ ತಿಂತಾ ಇರ್ತಾಳೆ ಇವಳು, ಅಲ್ವಾ ಅಕ್ಕ?
ಏ ಹಾ ಹಾ
ಅಲೆ ಹೆಂಗ್ ಬಂದು ಹೊಡಿತೈತ್ ನೋಡು. ಇದು ಸಮುದ್ರನೇನಾ? ರೈಕ್ಳುಸ್ ಇದು ಮಕ್ಳಿಗೆ ಮಾತ್ರ ಅಂತೆ, ನಮಗ್ ಬಿಡಲ್ವಂತೆ. ಆಡೋಣ ಅನ್ಕೊಂಡ್ವಿ, ಆದ್ರೆ ನೋ ಎಂಟ್ರಿ ಫಾರ್ ಅಡಲ್ಟ್ಸ್. ಎಲ್ಲ ಇಲ್ಲಿ ರೀಲ್ಸು ಎಲ್ಲ ಮಾಡಿ ಮುಗಿದಾಯ್ತು, ಎಲ್ಲ ಮಾಡಿ ಮುಗಿದಾಯ್ತು.
ರೀಲ್ಸು ಗಿಲ್ಸು
ಮತ್ತೆ ನಮ್ಮ ವ್ಯೂವರ್ಸ್ಗೆ ಏನ್ ಇಂಟ್ರೊಡ್ಯೂಸ್ ಮಾಡೋದು ಅಂದ್ರೆ ಇವನ್ನ ಕಾರ್ಲ್ ಕಾರ್ಲ್ ಕ್ಲಾರೋ
ನಮ್ ನಮ್ಗೆ ಅದೇ
ಕ್ಲಾ ಕಾರ್ಲಂತೆ.
ಕಾರ್ಲ ಅಲ್ಲ.
ಕಾರ್ಲ್
ಅಲ್ಲ ಕ್ಲಾರೋ. ನಾನ್ ಸುಮ್ನೆ ಪ್ರೀತಿಯಿಂದ ಕಾರ್ಲ್ ಕಾರ್ಲ್ ಅಂತ ಕರಿತೀನಿ.
ಏನಪ್ಪಾ ಅಂತ ನಮ್ ವ್ಲಾಗ್ಗೆ ಹೊಸ ಎಂಟ್ರಿ ನಮ್ ವ್ಲಾಗಲ್ಲಿ ಅಲ್ವಾ ಅಕ್ಕ?
ಹೌದು.
ನಮ್ಮ ವ್ಲಾಗಲ್ಲಿ ಹೊಸದಾಗಿ
ಏನಂದ್ರೆ ಇವನು ಅಷ್ಟೇ ಎಲ್ಲಾರ್ ತರನು ತುಂಬಾ ಮಿಂಗಲ್ ಆದ ನಮ್ ಜೊತೆ ಬೇಗ.
ಎಲ್ಲ ಹೌದಪ್ಪ, ಎಲ್ಲ ಫುಲ್ ಫ್ರೆಂಡ್ಲಿ ಅವನು. ಬಾವ ಆಲ್ರೆಡಿ ಕಾರ್ ಹತ್ಕೊಂಡು ಕೂತ್ಬಿಟ್ಟವ್ರೆ, ನಮ್ಮ ಎಂಟ್ರಿಗೆ ವೈಟಿಂಗು. ಅಕ್ಕ ಹೆಂಗಿತ್ತು ಇಲ್ಲಿ ರೀಲ್ಸ್ ಎಲ್ಲ ಪ್ರತಿಯೊಂದು?
ಸೂಪರ್ ಇತ್ತು, ಒಳ್ಳೆ
ನೀವ್ ಹೇಳ್ಬೇಕು ಹೆಂಗಿತ್ತಂತ.
ಸೂಪರ್ ರೈಟ್.
ನಾ ನಾನ್ ರೀಲ್ಸ್ ಮಾಡಿದ್ದ ಅಕ್ಕನ ಜೊತೆ, ಅದಕ್ಕೆ ಕೇಳ್ತಾ ಇರೋದು ಅಕ್ಕನ ಜೊತೆ.
ಚೆನ್ನಾಗಾಗಿತ್ತು.
ಇವಳ್ ಏನಕ್ಕೆ ಇದ್ ಮಾಡ್ತಾ ಇದೀವಿ ಅಂದ್ರೆ ನೀವು ರೀಲ್ಸ್ ಅಲ್ಲಿ ಗೊತ್ತಾಗುತ್ತೆ ನೋಡಿ, ಎತ್ತೂತದ ಎತ್ಕೊಂಡು ಅರ್ಜುನ ಎರಡ್ ಮೂರ್ ಸತಿ.
ಹಾ, ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟವಳೆ.
ರೀಲ್ಸ್ ಅಲ್ಲಿ.
ಕೋಪ ರೀಲ್ಸ್ ಅಲ್ಲಿ ಮಾತ್ರ ಹಂಗೆ ಹೇಳಿ.
ಹ್ಮ್ ಅದೇ ರೀಲ್ಸ್ ಸುಮ್ ರೀಲ್ಸ್ ಅಲ್ಲಿ
ಹಾ, ಕೋಪ ರೀಲ್ಸ್ ಅಲ್ಲಿ ಮಾತ್ರ.
ಹಾ,
ಮಾತ್ರ. ಓಕೆ, ಇವಾಗ ಎಲ್ಲ ಮುಗೀತು. ನೆಕ್ಸ್ಟ್ ಎಲ್ಲಿಗೆ ಏನು ಪ್ರಯಾಣ ನಮ್ಗೆ ಗೊತ್ತಿಲ್ಲ. ಅಕ್ಕ ಎಲ್ಲ ಹೇಳ್ತಾರೆ ಅಲ್ಲಿ
ಮನೆಗೆ
ಮನೆಗೆ ಇನ್ನೆಲ್ಲೂ ಇಲ್ಲ ಪಯಣ.
ಮನೆಗ
ಫಸ್ಟ್ ಮನೆಗೆ ಹೋಗಿ
ಮನೆಗೆ ಹೋಗಿ ಮಲಗೋದೆ.
ರೆಸ್ಟ್.
ಹ್ಮ್ ಸರಿ, ಓಕೆ.
ಮಲಗುದಾ? ಏನು ಯಾರು ಒಬ್ರು ಮಾತಾಡಿ.
ಹಾ,
ಹಾ ಓಕೆ, ಹೋಗೋಣ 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 ಹೋಗೋಣ
ಹೋಗೋಣ ಹೋಗೋಣ ಹೋಗೋಣ ಹೋಗೋಣ ಹೋಗೋಣ.
ಇವತ್ತೆಲ್ಲ ಬರೀ ಹೋಗೋಣ.
ಹೋಗೋಣ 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 ಹೋಗೋಣ.
ಬಂದು ನಿಲ್ಸಿದೀವಿ. ಎಲ್ಲಿ ನಿಲ್ಸಿದೀವಿ ಅಂದ್ರೆ ಪಾನಿ
ಅಕ್ಕ ಅವರ ಮನೆ ಹತ್ರನೇ panipuri chaat shop chaat shop ಇದೆ, ಬಂದು ನಿಲ್ಸಿದೀವಿ. ಇಲ್ಲಿ ತಿಂದ್ಬಿಟ್ಟು ಹೋಗೋಣ ಅಂತ. ಏನೇನ್ ತಿಂತಿದೀವಿ ಅಂದ್ರೆ ಮಸಾಲ್ ಪುರಿ, ಪಾನಿಪುರಿ.
ಬೇಲ್ಪುರಿ, ಸೇವ್ ಪುರಿ, ಪಾನಿ.
ನನಗೆ ದಹಿಪುರಿ ಅಂದ್ರೆ ಇಷ್ಟ. ದಹಿಪುರಿ ಕೇಳ್ದೆ, ಇಲ್ಲೇನೋ ದಹಿಪುರಿ ಇಲ್ವಂತೆ. ಅದಕ್ಕೆ ಇನ್ನೇನು ಆಮೇಲೆ ಅಕ್ಕ ಬೇಜಾರಾಗ್ತಾರೆ ತಿನ್ನಲ್ಲ ಅಂದ್ರೆ ಅಂದ್ಬಿಟ್ಟು ಅಕ್ಕನಿಗೋಸ್ಕರ ತಿಂತಿದೀನಿ ವೆಜ್ಜು. ನಾನು ಚಾಟ್ಸ್ ಎಲ್ಲ ಇಷ್ಟಪಡೋದಿಲ್ಲ, ಅಕ್ಕ ಅವ್ರಿಗೋಸ್ಕರ ತಿಂತಿದ್ದೀನಿ ಅಷ್ಟೇ.
ಓಕೆ, ಇವಾಗ ತಿಂದ್ಬಿಟ್ಟು ಹೆಂಗಿರುತ್ತೆ ಏನು ಅಂತ ನೋಡೋಣ.
ಓಕೆ, ಇವತ್ತು ಆಚೆ ಎಲ್ಲ ಹೋಗಿ ಬಂದು ಆಯ್ತು.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನ್ ಮಾಡ್ಬೇಕು ಅಂತ. ಲೈಕ್
ಲೈಕ್
ಮಾಡಿ,
ಮಾಡಿ, ಕಮೆಂಟ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿ ಒಬ್ರಿಗೂ ಶೇರ್ ಮಾಡಿ.
ಶೇರ್ ಮಾಡಿ,
ಹಾಗೂ ಮರೀದೆ
ಹಾಗೂ ಮರೀದೆ
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಹಾಗೂ ಮರೀದೆ ಬೆಲ್ ಬಟನ್ ಒತ್ತಿ.
ಓಕೆ, ಇಷ್ಟ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ವ್ಲಾಗ್ ಅಲ್ಲಿ ನಿಮ್ಮೆಲ್ರಿಗೂ ಫ್ರೆಶ್ ಕಂಟೆಂಟ್ ಜೊತೆ ಸಿಗೋವರೆಗೂ bye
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 bye,
bye.
Bye bye, take
take
bye, take care,
care,
care, love you
love
love you all.
all.
you all.